ಹಲೋ, ನಾವಿವತ್ತು ಒನ್ ಡೇ ಟ್ರಿಪ್ ಅಂತ ಮುತ್ತತ್ತಿಗೆ ಬಂದಿದ್ದೀವಿ.
ಶ್ರೀರಾಮದೂತಂ.
ಇಲ್ಲಿ ಆಂಜನೇಯನ ದರ್ಶನ ಮಾಡ್ತಾಯಿದ್ದೀವಿ. ತುಂಬ ಖುಷಿಯಾಯಿತು. ಬರಬೇಕು ಬರಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ವಿ, ಬರೋಕ್ಕಾಗಿರಲಿಲ್ಲ. ಇವತ್ತು ಟೈಮ್ ಸಿಕ್ಕಿತು. ಇದೆಲ್ಲ ಚಿಕ್ಕ ಚಿಕ್ಕ ವಿಗ್ರಹಗಳು. ಇದು ನೋಡಿ ಮೆರವಣಿಗೆ ಮೂರ್ತಿ. ದೇವಸ್ಥಾನ ತುಂಬ ಕಾಮಾಗಿದೆ, ಯಾರೂ ಇಲ್ಲ, ಜನ ತುಂಬ ಸೈಲೆಂಟ್ ಆಗಿದೆ. ಇನ್ಮೇಲೆ ರಜಾ ಬರುತ್ತೆ ಅಲ್ವ, ಜನ ಜಾಸ್ತಿ ಹೋಗ್ತಾರೆ, ಆಮೇಲೆ ರಶ್ ಆಗ್ಬೋದು. ಇಲ್ಲಿ ನೋಡಿ ನಮ್ಮ ಹನುಮಣ್ಣ ಹೋಗ್ತಾ ಬರ್ತಾ ನೋಡ್ತಾ ಇದೆ, ಯಾರು ಹೋಗ್ತಾ ಇದ್ದಾರೆ, ಯಾರು ಬರ್ತಾ ಇದ್ದಾರೆ. ಬೆರಳೆಣಿಕೆಯಷ್ಟು ಜನನೇ ಇರೋದು, ಜನ ಏನು ಜಾಸ್ತಿ ಇಲ್ಲ. ನಮ್ಮ ಹುಡುಗ ಏನು ಮಾಡ್ದ, ಅದಕ್ಕೊಂದು ಪೆಪ್ಸಿ ಕೊಡಿಸ್ಬಿಟ್ಟ. ಪೆಪ್ಸಿನ ಟೋರಿನೋ ಏನೋ ಗೊತ್ತಿಲ್ಲ, ಅದು ತೊಗೊಂಬಂದು ಇಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದು ಓಪನ್ ಮಾಡೋಕ್ಕಾಗಿ ಟ್ರೈ ಮಾಡ್ತಾಯಿದೆ, ಆಗ್ತಾಯಿಲ್ಲ.
ಓಪನ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಅದಕ್ಕೆ.
ಮೇಲೆ ಕೆಳಗೆ ನೋಡ್ತಾ ಇದೆ, ಹೆಂಗೆ ಓಪನ್ ಮಾಡೋದು ಹೆಂಗೆ ಓಪನ್ ಮಾಡೋದು ಅಂತ ನೋಡ್ತಾ ಇದೆ. ಓಯ್ ತೊಗೊಂಬಾರೋ, ಮಾಡಿಕೊಡ್ತೀನಿ ನಾನು, ಕೇಳ್ತಾ ಇಲ್ಲ ಮಂಗಣ್ಣ. ಆಯಿತು, ನಿಧಾನವಾಗಿ ಕುಡಿಯಪ್ಪ ನೀನು. ಹಾಗೆಯೇ ಮುಂದೆ ಬಂದು ಲೆಫ್ಟ್ ತಗೊಂಡ್ರೆ ಅಲ್ಲಿ ನಮ್ಮ ಕಾವೇರಿ ತಾಯಿ ಕಲ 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 ಅಂತ ಕಲರವ ಮಾಡ್ತಾ ಇದ್ದಾಳೆ ನೋಡಿ. ಇಲ್ಲೂ ಅಷ್ಟೇ ಜನನೇ ಇಲ್ಲ, ತುಂಬ ಸೈಲೆಂಟ್ ಆಗಿದೆ.
Welcome to Muthathi falls.
ಎಲ್ಲೋ ಒಬ್ಬೊಬ್ಬರು ಓಡಾಡ್ತಾ ಇದ್ದಾರೆ ಅಷ್ಟೇ.
Welcome to Muthathi falls.
ನಾವು ಹೋಗೋಷ್ಟೊತ್ತಿಗೂ 2:30 ಆಗಿಬಿಟ್ಟಿತ್ತು. ಫಸ್ಟು ಊಟ ಮಾಡೋಣ ಅಂತ ಊಟ ಎಲ್ಲ ಮನೆಯಿಂದಲೇ ತೊಗೊಂಡೋಗಿದ್ವಿ ಅಂದ್ಕೊಳ್ಳಿ, ಯಾಕಂದರೆ ಆ ಜಾಗದಲ್ಲೆಲ್ಲ ಅಷ್ಟು ಚೆನ್ನಾಗಿ ಊಟ ಸಿಕ್ಕಲ್ಲ ಅಂತ ಒಂದು ಭಾರಿ ಹೋಟ್ಲು ಎಲ್ಲ ಏನೂ ಇರಲ್ಲ ಅಲ್ಲಿ ಏನೋ ತಿಂಡಿ ತಿನ್ನೋಕ್ಕೆ.
Kingal.
ಹಸುಗಳು ನೋಡಿ ಎಷ್ಟಿದಾವೋ ಅಲ್ಲಿ, ಹಸುಗಳು ಮಂಗಣ್ಣಗಳು ಊಟ ಮಾಡೋರ ಹತ್ರ ತುಂಬ ಬರ್ತವೆ ನೋಡಿ. ನಮ್ಮ ಮನೆಗೆ ಕ್ಯಾರಿಯರ್ ಇದು. ಓಯ್ ಅಪ್ಪಿ ಬಾರೋ,
ಓಪನ್ ಆಗೈತದು
ಹುಷಾರು, ಬೀಳಿಸ್ಬೇಡ.
ಬೇರೆ ಏನು ಇಟ್ಕೋಬೇಕು?
ಮೇ ಬಿ ವही ಸೋಚಾ.
ನಾವು ಸ್ವಲ್ಪ ಪಲಾವು, ಚಪಾತಿ, ಬೆಂಡೆಕಾಯಿ ಪಲ್ಯ, ಪಪ್ಪಾಯಿ ಮತ್ತು ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ತಗೊಂಡು ಹೋಗಿದ್ವಿ.
ಏನ್ ಏನಾಗೈತ್ ನೋಡು.
ಇದು ಚಾಪ ದೊಡ್ಡ ಮಾಡ್ಬೇಕ, ಚಿಕ್ಕದು ಮಾಡ್ಬೇಕಾಯ್ತಾ ಫೋಲ್ಡು.
ನಮ್ಮ ದೊಡ್ಡಣ್ಣನಿಗೂ ಸ್ವಲ್ಪ ಕೊಟ್ವಿ, ಬೌಲಲ್ಲಿ ಹಾಕಿ ಟೇಸ್ಟ್ ಮಾಡಿತ್ತದು.
ಆಮೇಲೆ ಮಾಡೋಣ ಇರು.
ಮತ್ತು ದೊಡ್ಡವರು ಚಿಕ್ಕವರು ಎಲ್ಲ ನೀರಿಗೆ ಇಳಿದ್ರು. ಆಮೇಲೆ ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತ. ನೋಡಿ, ನೀರಲ್ಲೂ ಸಹ ಯಾರೂ ಜನ ಇಲ್ಲ, ಎಲ್ಲ ನಮ್ಮವರೇ. ನೋಡಿ, ಇಷ್ಟು ಜಾಗದಲ್ಲಿ ಯಾರೂ ಇಲ್ಲ. ನಾವಿಲ್ಲಿಂದ ಏನು ಐದಾರು ಜನ ಹೋಗಿದ್ವಿ ಅಷ್ಟೇ ಇರೋದಲ್ಲಿ. ನೀರಾಟ ತುಂಬ ಖುಷಿಯಾಗಿತ್ತು. ಎಲ್ಲ ಆಟ ಆಡ್ತಾ ಇದ್ದಾರೆ.
ಸಾಕು ಸಾಕು.
ನಾನೊಬ್ಳು ಒಳಗಡೆ ಹೋಗಲಿಲ್ಲ, ಈ ಕಡೆ ಕುತ್ಕೊಂಡು ನೋಡ್ತಾ ಇದ್ದೆ ಎಲ್ರೂ.
ತಲೆಗೆ ಹಾಕ್ಬೇಡ ನೀರು, ಕೆಂಬರ್ ಜ್ವರ ಬರುತ್ತೆ, ಕೆಮ್ಮು ತಲೆಗೆ ಬೇಡ,
ನಂಗೆ ಸ್ವಲ್ಪ ಭಯ ಹೋಗೋಕ್ಕೆ.
ಅಷ್ಟೇ ಸಾಕು.
ಏನು ಸಂಭ್ರಮ ನೋಡಿ, ಖುಷಿ ಹುಡುಗರದು ನೀರಾಟದಲ್ಲಿ ಎಷ್ಟು ಖುಷಿಯಾಗಿದ್ದಾರೋ. ನೀವು ಯಾವಾಗಾದರೂ ಒಮ್ಮೆ ಮುತ್ತತ್ತಿಗೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಬೆಂಗಳೂರಿಗೆ ಹತ್ತಿರದಲ್ಲೇ ಇದೆ. ಅವಾಗವಾಗ ನದಿ ಪಾತ್ರಗಳಿಗೆ ಭೇಟಿ ಕೊಡ್ತಾ ಇರಬೇಕು. ನದಿ ನೀರು, ಸಮುದ್ರದ ನೀರು ಎಲ್ಲ ಒಂಥರ ದೇವಕ್ಕೆ ಸಮಾನ ಅಲ್ವಾ? ಅವಾಗವಾಗ ಹೋಗಬೇಕು. ನೋಡಿ ಮಕ್ಕಳಾಟ ನೋಡಿ, ದೊಡ್ಡವರಾಟ ನೋಡಿ, ಹೆಂಗೆ ಆಟ ಆಡ್ತಿದ್ದಾರೋ. ಬರ್ರಿ ಅಂದರೆ ಬರೋಕ್ಕೆ ರೆಡಿ ಇಲ್ಲ ಯಾರು, ಕೂತ್ಕೊಂಡ್ಬಿಟ್ಟಿದ್ದಾರೆ. ಆಗೋ ಆಗೋ
ಏ ನೀರು ಕುಡ್ದ್ಬಿಡ್ತಾರೆ ಮಕ್ಳು, ಸುಮ್ಗಿರೋ.
ಆಟ ಇವ್ರದ್ದು. ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ದಾರೆ. ಬನ್ರೋ ಸಾಕು, ಬನ್ನಿ ಬನ್ನಿ ಬನ್ನಿ. ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಬಿಟ್ಟವ್ರೆ. ಅವಳು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾಳೆ ಚಿಕ್ಕವಳು, ಅದಕ್ಕೆ ಇವಳು ಕೈ ಹಿಡ್ಕೊಂಡ್ರೆ ಅವಳು ಸ್ವಿಮ್ಮಿಂಗ್ ಮಾಡ್ತಾಳೆ.
ಭಾನು ಸೂರ್ಯ
ನೋಡಿ, ಕೊನೆಗೆ ಎಲ್ಲರೂ ಸೂರ್ಯನಿಗೆ ನಮಸ್ಕಾರ ಮಾಡ್ತಾಯಿದ್ದಾರೆ. ಸೂರ್ಯ ನಮಸ್ಕಾರ ಮಾಡಿ ಅರ್ಘ್ಯ ಬಿಡ್ತಾ ಇದ್ದಾರೆ. 5 ಗಂಟೆ ಆಗಿತ್ತು ಅಷ್ಟೊತ್ತಿಗೆ.
ಸೂರ್ಯನಾರಾಯಣ
ನಮಸ್ತೆ ಮಾಡಿಕೊಂಡ್ರು. ಬನ್ನಿ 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 ಬನ್ನಿ, ಸಾಕು,
ಏ ಫೋನ್ ಇದೆ, ಸುಮ್ಮನೆ ಇರು.
ಬನ್ನಿ ಬನ್ನಿ ಜನರೇ, ಬನ್ನಿ ಜನರೇ. ಎಷ್ಟು ಚೆಂದ ಇದೆಯಲ್ಲ, ಯಾರೂ ಇಲ್ವಲ್ಲ, ಅದೇ ತುಂಬ ಖುಷಿ. ಜನ ಜಾಸ್ತಿ ಇದೆ, ಕಚಪಚ ಕಚಪಚ ಅಂತಿರುತ್ತೆ. ನಾವೇ ಇದ್ವಿ. ಬಟ್ ಇನ್ಮೇಲೆ ರಶ್ ಆಗ್ತಾರೆ, ಸ್ಕೂಲ್ ಹಾಲಿಡೇಸ್ ಬಂದಮೇಲೆ ಎಲ್ಲರೂ ಹೋಗ್ತಾರೆ.
ನಡಿಯೇ.
ನೋಡಿ ಮಕ್ಕಳಾಟ ನೋಡಿ.
ಬಿಡಾಕ ಏನಾಗ ಅಕ್ಕ ನನ್ ನೋಡಕ್ಕ ಇಲ್ಲಿ ನೋಡಕ್ಕ.
तेरे अंदर ज्यादा ब्लड रे, थोड़ा कम हो गया तो ಏನೂ ಆಗಲ್ಲ.
हूँ, मेरा ज्यादा है, कितना लोगों को दिया मैं।
हाँ।
ನಡಿ ನಡಿ, ಅಲ್ಲಿ ಪ್ಲಾಸ್ಟಿಕ್ ಹಾಕ್ಸೋಣ.
ಬನ್ನಿ ಬನ್ನಿ ಬನ್ನಿ.
ಬರ್ರಿ ಬರ್ರಿ.
ಏ ಪೂರ್ವಿ, ನಿಧಾನಕ್ಕೆ ತಗೊಂಬಾ ಎಲ್ಲ ಬಚ್ಚು.
ಕಲ್ಲುಗಳು ನೋಡಿ, ಕಾವೇರಿ ನದಿನೇ ಅಷ್ಟು ಬರೀ ಬಂಡೆಗಳು, ಕಲ್ಲುಗಳು.
ಯಾವ್ದಾನ ಪಿಕ್ಚರ್.
ಹಾಗೇ ಬರ್ತಾ ಕಾಡು ರೋಡ್ ಅದು. ಕಾಡು ಕಾಡು ದಾಟಿ ನಾವು ಸಿಟಿಗೆ ಬರಬೇಕಲ್ವ? ನೋಡಿ, ಕಾಡು ಹಂದಿಗಳು ಎಷ್ಟೊಂದು.
ಬೈ, ಕಾಡಂದಿಗಳು.
ಅದನ್ನು ನೋಡಿ ತುಂಬ ಖುಷಿ ಆಯಿತು.
ಇದೆಲ್ಲ ಕಾಡಂದಿ.
ನಿಂದೆಲ್ಲ ಫೋನು.
ಹಾಗೇ ಏನಾದರೂ ಸಿಗ್ಬೋದಾ ಅಂತ.
ವರಾಹಸ್ವಾಮಿ ಇವೆಲ್ಲ.
ಅಷ್ಟೊತ್ತಿಗೆ ಜಿಂಕೆ ಕಾಣಿಸ್ತು, ಇನ್ನೂ ಖುಷಿ ಆಯಿತು.
ಇಲ್ಲಿ ನೋಡು.
ಮಕ್ಕಳಿಗಂತೂ ತುಂಬ ಖುಷಿ ಆಯಿತು.
ಅವಕ್ಕೂ ಜನ ನೋಡಿದ್ರೆ ಭಯ, ಒಳಗೆ ಓಡ್ತವೆ.
हाँ मंगे, ठीक है.
ಹಾಗೆಯೇ ಮುಂದೆ ಹೋಗೋಣ ಅಂತ ಸ್ಲೋ ಆಗಿ
ಹ್ಮ್.
ಕೊಡು ಮಂಗ.
ಮುಂದೆ ಮುಂದೆ ಬಂದ್ವಿ.
ತೆಗಿ ತೆಗಿ.
ಅಲ್ಲಿ ಒಂದು ಸಿಂಗಲ್ ದೊಡ್ಡಣ್ಣ ಇತ್ತು.
ನಿಂತ್ಕೊಂಡಿದ್ದೆ, ತೆಗಿ. ಏ, ಎಷ್ಟು ಚೆನ್ನಾಗಿ ಮಂಡಿ.
ದೊಡ್ಡಣ್ಣಂಗೆ ಒಂದು thanks ಹೇಳ್ಬಿಟ್ಟು ಮುಂದೆ ಬಂದೆ.
ಅವ್ನು ಯಾರೋ ಎತ್ಕೊಂಡು ಹೋಯ್ತಾರೆ ನಾವು.
ಚಿಕ್ಕಣ್ಣಗಳು ಕೂತಿದ್ರು ಎಷ್ಟೊಂದು.
ಬೇರೆ ಜಾತಿ ಕೋತಿ ಇದು.
ಎಲ್ಲಿ? ಏ ಏ, ಹಿಂದಕ್ಕೆ ಹೋಗು.
ಹ್ಮ್.
ಅಲ್ಲಿ ಇಷ್ಟೊಂದು ಐತಿ ಇಲ್ಲೇ.
ಇಲ್ಲೇ ಮುಂದೆ ಇದೆಯಲ್ಲ ಬಂಗಿ, ಅಲ್ಲಿ ನೋಡಿ ಅಲ್ಲಿ.
ಚಿಕ್ಕಣ್ಣಗಳೆಲ್ಲ ನೋಡಿಕೊಂಡು ಚಿಕ್ಕ ಮಂಗಣ್ಣ.
ಇರು ಇರು ಮಹೇಶ್.
ಸೌಂಡ್ ಮೇಲೆಲ್ಲ ಇತ್ತು, ಮರದ ಮೇಲೆಲ್ಲ ಇದೆ ನೋಡು.
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಇದೆ ನೋಡಿ.
ಬಾಯ್, thank you, ಹೋಗಿ ಬರ್ತೀವಿ ಮಂಗಣ್ಣ.
ಎಷ್ಟು ಚೆನ್ನಾಗಿತ್ತು ಒಳ್ಳೆ ಪೇಂಟ್ ಹೊಡೆದಂಗೈತೆ ಮುಖಕ್ಕೆ.
ನಿನ್ನೆ ನೋಡ್ತಾ ಇದೆ. ಇಳಿತೀಯ ಕೆಳಗಡೆಯಿಂದ.
ಮತ್ತೆ ಇನ್ನೂ ಒಂದು ಗುಂಪು ಜಿಂಕೆ ಸಿಕ್ಕಿತು.
ಅಕ್ಕ, ಅಲ್ಲಿ ಹೆಂಗಿದೆ?
ಅದನ್ನು
ಹೌದಾ ಬೈ?
ಲೈಟ್ ಅಲ್ಲಿ ಇರ್ತೀವಿ, ಡೌನ್ ಅಲ್ಲಿ ಇರ್ತೀವಿ.
24/7 ಅಲ್ಲಿ ಮಳೆ
ಸನ್ಸೆಟ್ಟು
ಎಲ್ಲಿ?
ಇರುತ್ತೆ ಯಾವಾಗಲೂ ಚಿರಾಪುಂಜಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಎಲ್ಲಿ? ಎಷ್ಟು ದೂರ ಅದು?
ಮನಸ್ಸಿಗೆ ಒಂಥರ ಖುಷಿ ಆಗೋಯ್ತು.
ತುಂಬಾ.
200 ಕಿಲೋಮೀಟರ್ ಆಗುತ್ತೆ.
ಜಾಸ್ತಿ ಇದೆ ಬೈ.
ಚಿರಾಪುಂಜಿ
ಸಿಗಂದೂರ್ಗೆ ಹೋಗಂಗಿದ್ರೆ
ಓಕೆ ಫ್ರೆಂಡ್ಸ್, ಸಮಯ
ಕಾಣುವ.
ಹೋಗ್ ಬಂದ್ಬಿಡಿ ಬೈ.
ಸಿಕ್ಕಾಗ ನೀವು ಒಂದ್ಸರಿ ಹಿಂಗೆ ಕೊಟ್ಟಿಗೆ ಹೋಗಿ ಬನ್ನಿ,
ಅದು ಲಾಂಚರ್ ನಿಲ್ಲಿಸ್ತಾರೆ.
ಏ, ಸಕ್ಕತ್ತಾಗೈತೆ ಲಾಂಚರ್.
ಇದನ್ನೆಲ್ಲ ನೋಡಿ ಎಂಜಾಯ್.
ಲಾಂಚರ್ ನಿಂತೋಯ್ತು ಕಣ.